ಕರ್ತನಿಗೆ ಹೊಸ ಹಾಡನ್ನು ಹಾಡಿರಿ, ಸಮಸ್ತ ಭೂಮಿಯೇ ಕರ್ತನಿಗೆ ಹಾಡಿರಿ. ಬುಧವಾರ ಹನ್ನೆರಡನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಜ್ಞಾನೋಕ್ತಿಗಳು ಇಪ್ಪತ್ಮೂರನೇ ಅಧ್ಯಾಯದ ಹದಿನೇಳನೇ ವಚನ. ಪಾಪಿಗಳಿಗಾಗಿ ನಿನ್ನ ಹೃದಯವು ಅಸೂಯೆಪಡದಿರಲಿ, ನೀನು ದಿನವೆಲ್ಲ ಕರ್ತನ ಭಯದಲ್ಲಿ ಇರು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ನಾವು ದೇವರ ಮಕ್ಕಳಂತೆ ಸಂತೋಷವಾಗಿ ಜೀವಿಸೋಣ. ಕರ್ತನಿಗೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ದಿನಕ್ಕೆ ಶೀರ್ಷಿಕೆ ಅಸೂಯೆ ಪಡೆದಿರುವುದು. ದೇವರ ವಾಕ್ಯವು, ಅದರಲ್ಲೂ ವಿಶೇಷವಾಗಿ ಜ್ಞಾನೋಕ್ತಿಗಳಲ್ಲಿ ಜ್ಞಾನಿಯು ಅನೇಕ ವಿಚಾರಗಳನ್ನು ಯಥಾರ್ಥವಾಗಿರುವಂಥವರಿಗೆ ಹೇಳುವಂಥವನು, ಜ್ಞಾನಿಗಳಿಗೆ ತಿಳಿಸುವಂಥವನೂ ಆಗಿದ್ದಾನೆ. ಮೂರ್ಖತನದಿಂದಾಗುವಂಥ ಕಾರ್ಯಗಳು ಮತ್ತು ದೇವರ ಭಯಭಕ್ತಿಯಲ್ಲಿ ಜ್ಞಾನವುಳ್ಳವರು ಮಾಡಬೇಕಾದಂಥ ಕಾರ್ಯವನ್ನು ಸ್ಪಷ್ಟವಾಗಿ ಹೇಳುವಂಥವನಾಗಿದ್ದಾನೆ. ಆದರೆ ಅನೇಕ ಸಂದರ್ಭಗಳಲ್ಲಿ ಲೌಕಿಕವಾಗಿ ನೋಡುವಾಗ ಪಾಪಿಗಳು, ದುಷ್ಟರು ಅಥವಾ ದೇವರನ್ನು ನಂಬದೇ ಇರತಕ್ಕಂಥವರು ಹಲವಾರು ರೀತಿಯಲ್ಲಿ ಬೆಳೆಯುತ್ತಾ ಎಲ್ಲ ವಿಧದಲ್ಲೂ ಕೂಡ ಉನ್ನತವಾದಂಥ ಸ್ಥಿತಿಗೆ ಏರುತ್ತಲೇ ಹೋಗುತ್ತಾರೆ. ಇದನ್ನು ಕಂಡಂಥ ನೀತಿವಂತರು ಅಥವಾ ಒಳ್ಳೆ ಕಾರ್ಯವನ್ನು ಮಾಡುವಂಥವರು, ದೇವರನ್ನು ನಂಬಿದಂಥವರು ಅನೇಕ ವಿಧವಾದಂಥ ಪರಿಸ್ಥಿತಿಗಳಲ್ಲೂ ಕೂಡ ಒಳ್ಳೆಯದನ್ನೇ ಮಾಡುವಂಥವರು ವಿವಿಧ ರೀತಿಯಾದಂಥ ಸಮಸ್ಯೆಗಳಿಗೆ ಒಳಗಾಗುತ್ತಾರೆ. ಈ ಒಂದು ಸಂದರ್ಭದಲ್ಲಿ ದೇವರನ್ನು ನಂಬಿದಂಥವರು ಪಾಪಿಗಳನ್ನು ನೋಡುವಾಗ ಅಸೂಯೆ ಪಡುವಂಥದ್ದು ಹೌದು. ಯಾಕಂದರೆ ಎಷ್ಟೆಲ್ಲ ತಪ್ಪು ಅಪರಾಧ ದೋಷಗಳು ಮಾಡಿದ್ದರೂ ಕೂಡ ಇಂಥವರು ಒಳ್ಳೆಯದನ್ನೇ ಅನುಭವಿಸುತ್ತಾರೆ ಎಂಬಂಥ ಒಂದು ಮನಸ್ಥಿತಿ ಬರುವಂಥದ್ದು ಸಹಜವಾಗಿರ್ತಕ್ಕಂಥದ್ದು. ಅದಕ್ಕೆ ಜ್ಞಾನಿ ಹೇಳುವಂಥದ್ದು, ನೀನಾದರೂ ದಿನಾಲು ಅಂದ್ರೆ ದಿನವೆಲ್ಲ ಕರ್ತನ ಭಯದಲ್ಲಿರು. ಯಾಕಂದ್ರೆ ದೇವರು ತಕ್ಕ ಸಮಯದಲ್ಲಿ ನಿರ್ಣಯ ಮಾಡುವಂಥವನಾಗಿದ್ದಾನೆ. ಇಂಥ ಪಾಪಮಯವಾದಂಥ ಜೀವನ ಅಥವಾ ದೇವರಿಗೆ ವಿರುದ್ಧವಾದಂಥ ಕಾರ್ಯದಲ್ಲಿರ್ತಕ್ಕಂಥವರು ಯಾವಾಗಾದರೂ ಬೀಳಬಹುದು, ಬಿದ್ದರೆ ಏಳಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿರ್ತಕ್ಕಂಥವನಿಗೆ ಬೀಳುವಂಥದ್ದು ಸಹಜ, ಹೋರಾಟಗಳು ಸಹಜ, ಸಮಸ್ಯೆಗಳು ಸಹಜ, ಆದರೆ ಬಿದ್ದರೂ ಎದ್ದು ನಿಲ್ಲಿಸುವುದಕ್ಕೆ ದೇವರು ತಾನೇ ಜೊತೆಗಿರುತ್ತಾನೆ. ಅದಕ್ಕೆ ಯಾವುದಕ್ಕೂ ನಾವು ಅಂಜದೆ, ಯಾವುದಕ್ಕೂ ಅಸೂಯೆ ಪಡದೆ ದೇವರಲ್ಲಿ ಸ್ಥಿರವಾಗಿರುವಾಗ ದೇವರು ಅದ್ಭುತವನ್ನು ಮಾಡುತ್ತಾನೆ. ಕರ್ತನೇ, ದಯಮಯ ಸ್ವಾಮಿ, ನೀನು ನಮ್ಮನ್ನು ಕರುಣಿಸುವಂತವನಾಗಿದ್ದಿ. ಕೈ ಹಿಡಿದು ನಡೆಸು ಸ್ವಾಮಿ. ಯಾವಾಗಲೂ ನಿನ್ನ ಭಯಭಕ್ತಿಯಲ್ಲಿ ಇರಲಿಕ್ಕಾಗುವಂಥ ಕೃಪೆ ಕೊಡು. ನಾವು ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ, ಆಮೇನ್.